ಸಾಮಾನ್ಯವಾಗಿ ಮಲೆನಾಡು ಪ್ರದೇಶಗಳಲ್ಲಿ ಮಳೆಗಾಲದಲ್ಲಿ ಅಡಿಕೆ ಮರಕ್ಕೆ ಸ್ಪ್ರೇ ಮಾಡ್ತಾರೆ. ಕಾರಣ ಅಂದರೆ ಮಳೆಗೆ ಅಡಿಕೆ ಮರಗಳಿಗೆ ಕೊಳೆ ಬೀಳತ್ತೆ ಅಂತ ಉದ್ದೇಶದಿಂದ ಸ್ಪ್ರೇ ಮಾಡ್ತಾರೆ. ಆದರೆ ಬಯಲುಸೀಮೆ ಮತ್ತು ಅರೆ ಮಲೆನಾಡು ಪ್ರದೇಶಗಳಲ್ಲಿ ಬೇಸಿಗೆಯಲ್ಲಿ ಅಂದರೆ ಜನವರಿಯಿಂದ ಮಾರ್ಚ್ ಅಥವಾ ಮೇ ಮಧ್ಯೆ ಸ್ಪ್ರೇ ಮಾಡ್ತಾ ಇರ್ತಾರೆ. ಕಾರಣ ಅಂದರೆ ಹರಳುತ್ತಾ ಇದೆ, ಆ ಹರಳುವುದನ್ನು ನಿಲ್ಲಿಸಬೇಕು ಅಂತ ಮಾಡ್ತಾರೆ. ಇದರಿಂದ ನಿಜವಾಗ್ಲೂ ಲಾಭ ಆಗತ್ತಾ? ಏನೋ ತಾತ್ಕಾಲಿಕವಾಗಿ ನಿಮಗೆ ಅದು ಸ್ವಲ್ಪ ಹರಳು ಉದುರದೆ ಹಾಗೆ ನೋಡ್ಕೋಬಹುದು. ಬಿಟ್ಟರೆ ನೀವು ಉದುರದೆ ಪರ್ಮನೆಂಟಾಗಿ ಉದುರಬಾರ್ದು ಅಂದರೆ ಬುಡಕ್ಕೆ, ಗಿಡಕ್ಕೆ ಕೆಳಭಾಗದಲ್ಲೇ ನೀವು ಯಾವ ಪೋಷಕಾಂಶದ ಕೊರತೆ ಇದೆಯೋ ಮಣ್ಣಿಗೆ ಆ ಗಿಡಗಳಿಗೆ ಕೊಡಿ. ನೀವು ಕೊಡೋದ್ರಿಂದ ಏನಾಗುತ್ತೆ, ಗಿಡ ಸಂಪೂರ್ಣವಾಗಿ ನಿಮಗೆ ಹರಳು ಉದುರದೇ ಇರೋಂಗೆ ನೋಡ್ಕೊಳ್ಳುತ್ತೆ. ಹಾಗಾಗಿ ಪದೇ ಪದೇ ಸ್ಪ್ರೇ ಮಾಡೋಕ್ಕಿಂತ ನೀವು ಅದೇ ದುಡ್ಡನ್ನು ಗಿಡಕ್ಕೆ ಗೊಬ್ಬರದ ರೂಪದಲ್ಲಿ ಕೆಳಗೆ ಕೊಡೋದ್ರಿಂದ ಹರಳು ಉದುರೋದು ಕೂಡ ಕಡಿಮೆ ಆಗುತ್ತೆ. ಇದನ್ನು ಮಾಡೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.